ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ವಿನಾಯಕ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಗಣಪತಿ ಬಪ್ಪ ಮೋರೆಯ. ಗಣಪತಿಗಳನ್ನು ಕೂರಿಸುವಂತಹ ಸಂದರ್ಭ ಬಂದಿದೆ ಸೆಪ್ಟೆಂಬರ್ ತಿಂಗಳಲ್ಲಿ. ಸೊ ಹಾಗಾಗಿ ಯಾರೆಲ್ಲ ಹೊಸ ಹೊಸ ಗಣಪತಿಗಳನ್ನು ಹುಡುಕುತ್ತಿದ್ದೀರೋರಿಗೆ ಈ ಒಂದು ವಿಡಿಯೋ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಸ್ನೇಹಿತರೆ, ಈ ಒಂದು ಉತ್ತಮವಾದಂತಹ ಮಣ್ಣಿನಿಂದ ಮಾಡಿದಂತಹ ಗಣಪತಿಗಳನ್ನು ಕೊಂಡುಕೊಳ್ಳುವಲ್ಲಿ ಮುಂಬರುವಂತಹ ಸಾರ್ವಜನಿಕರಿಗೆ ಹಾಗೂ ನಮ್ಮ ಸ್ನೇಹಿತರಿಗೂ ಹಾಗೂ ನಮ್ಮ ಸಬ್ಸ್ಕ್ರೈಬ್ಗಳಿಗೆ, ಸ್ನೇಹಿತರೆ, ಇಲ್ಲೊಂದು ಹಳ್ಳಿಯಲ್ಲಿ ಮಾಡುತ್ತಿರುವಂತಹ ಒಂದು ಗಣಪತಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗೆ ನಾವು ಇವತ್ತು ವಿಸಿಟ್ ಮಾಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ಸುಮಾರು ಮೂರು ಅಡಿಯಿಂದ ಹಿಡಿದು ಹದಿನೈದು ಅಡಿಗಳ ಎತ್ತರಕ್ಕೆ ಇರುವಂತಹ ಗಣಪತಿಗಳನ್ನು ನಿಮ್ಮ ಮುಂದೆ ಪ್ರಸಾರ ಮಾಡುವ ಪ್ರಯತ್ನದಲ್ಲಿ. ಹಾಗಾಗಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹೌದು ಸ್ನೇಹಿತರೆ, ಈ ಒಂದು ಗಣಪತಿಯನ್ನು ಕರ್ನಾಟಕದಲ್ಲಿಯೇ ಮಾಡ್ತಾ ಇದ್ದಾರೆ. ಅದರಲ್ಲೂ ತುಮಕೂರು ಜಿಲ್ಲೆ ಪಾವಗಡ ತಾಲೂಕಲ್ಲಿ ಮಾಡುತ್ತಿರುವಂಥದ್ದು ನಮಗೆ ಖುಷಿ ಕೊಡುವಂತಹ ವಿಚಾರ. ಸೊ ಹಾಗಾಗಿ ತಡ ಮಾಡೋದಕ್ಕೆ ಬನ್ನಿ, ಈ ಒಂದು ಗ್ರಾಮ ವಿಳಾಸ ಹಾಗೂ ಇಲ್ಲಿ ಇರುವಂತಹ ಹಣದ ಬಗ್ಗೆ ಒಂದು ಸಂಪೂರ್ಣವಾದಂತಹ ವಿಡಿಯೋನ ನೋಡ್ಕೊಂಬರೋಣ ಸ್ನೇಹಿತರೆ.
ಸಾಗರ, ತುಮಕೂರು ಜಿಲ್ಲೆ, ಪಾವಗಡ ತಾಲೂಕು. ಪಾವಗಡ ತಾಲೂಕಿಂದ ಎಷ್ಟು ಕಿಲೋಮೀಟ್ರ್ ಇದು? ಪಾವಗಡದಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ?
పది.
ಹತ್ತು ಕಿಲೋಮೀಟ್ರ್ ಆಗುತ್ತೆ. ಅಯ್ಯೋ, ಇವ್ರು ತೆಲುಗಲ್ಲಿ ಹೇಳ್ತಾರೆ, ಪರವಾಗಿಲ್ಲ, ನಾನು ಕನ್ನಡ ಟ್ರಾನ್ಸ್ಫರ್ ಮಾಡ್ತೀನಿ. ಬೆಟ್ಟ ಬೆಟ್ಟ ಮೇಲೆ ಇದಿದೆ, ಸ್ವಲ್ಪ ಚೆನ್ನಾಗಿದೆ, ಒಳ್ಳೆ ಅಟ್ರಾಕ್ಷನ್ ಇದೆ. ಸೊ ಅಮ್ಮೋರು ಇಲ್ಲೆಲ್ಲ ಪೇಂಟಿಂಗ್ ಮಾಡ್ತಿದ್ದಾರೆ, ಲಕ್ಕಿ ಎಲ್ಲ ಹಾಕ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಆಯಿತು. ಬರ್ರಿ ಮಾತಾಡ್ಸೋಣ. ಓಕೆ ಅಮ್ಮ, ನೀವು మీ పేరేం పరమ్మా?
గోవిందమ్మ.
గోవిందమ్మ. ఏ ఊరు మీది?
ఈ ఊరే.
ఇదే ఊరే. ಮತ್ತೆ ಕನ್ನಡ ಬರಲ್ಲ ಅಂತೀರಾ? ఏ ఊరు మీది? అనంతపురమా? అవునా? ఏం చేస్తున్నారు మీరు?
ఇదే పనే.
ఇదే పనినా? ఎన్ని సంవత్సరాల నుంచి చేస్తున్నారు ఈ పని?
చెప్తున్నావే.
నువ్వు చెప్పాలా? అన్నయ్య చెప్పినాడు అప్పుడే, నువ్వు చెప్పాలా?
పదహైదేళ్ళ.
పదహైదు ನೋಡಿ ವೀಕ್ಷಕರೇ, ಹದಿನೈದು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಸೊ ಗಮ್ಮು, ಆ ಗಮ್ಮಿಗೆ ವಾಟರ್ ಪೇಂಟ್ ಮಿಕ್ಸ್ ಮಾಡ್ಕೊಂಡಿದ್ದಾರೆ ಎಲ್ಲ, ಅದಕ್ಕೆ ಹಂಗೆ ಲಕ್ಕಿ ಬಡಿತಿದ್ದಾರೆ. ಚೆನ್ನಾಗೇ ಕೆಲಸ ಮಾಡ್ತಿದ್ದಾರೆ ಅವರು. ಆಂಧ್ರದವರು ಸ್ವಲ್ಪ ನಾಚಿಕೆ ಸ್ವಭಾವ ಅನಿಸುತ್ತೆ ಗೋವಿಂದಮ್ಮಂದು. ನಕ್ಕೊಂಡು ಮಾತಾಡ್ತಿದ್ದಾರೆ, ಏನು ಮಾಹಿತಿ ಇರಂಗೆ ಕೊಡ್ತಿದ್ದಾರೆ.
ಸ್ನೇಹಿತರೆ, ಮಣ್ಣಿನಿಂದ ಹಾಗೂ ವಾಟರ್ ಪೇಂಟಿಂಗ್ ಪೇಂಟ್ಗಳಿಂದ ಮಾಡಿದಂತಹ ಗಣಪತಿಗಳನ್ನು ನಿಮ್ಮ ಮುಂದೆ ಪ್ರಸಾರ ಮಾಡ್ತಿದ್ದೇನೆ. ಸಂಪೂರ್ಣವಾಗಿ ವೀಕ್ಷಿಸಿ, ಸ್ಕಿಪ್ ಮಾಡ್ದಲೇ ನೋಡಿದರೆ ತುಂಬ ಅದ್ಭುತವಾದಂತಹ ವಿಡಿಯೋ ಇದಾಗಿದೆ ಸ್ನೇಹಿತರೆ, ನಿಮ್ಗೆ ಇಷ್ಟವಾಗುತ್ತೆ. ಈ ಒಂದು ಗಣಪತಿಗಳನ್ನು ಈ ರೀತಿಯಾಗಿ ಮಾಡ್ತಾ ಇರೋದು ನಮಗೆ ತುಂಬ ಖುಷಿ ಕೊಡ್ತಾ ಇದೆ ವಿಚಾರ. ಹಾಗಾಗಿ ನಿಮಗೆ ಯಾವೆಲ್ಲ ಗಣಪತಿ ಬೇಕನ್ನೋರು ನಂಬರ್ ಕೊಟ್ಟಿರ್ತೇನೆ, ಅವರಿಗೆ ಬುಕ್ಕಿಂಗ್ ಮಾಡ್ಕೊಂಡು ನೀವು ಗಣಪತಿಗಳನ್ನು ಕೊಂಡ್ಕೊಳ್ಬೋದು. ಬನ್ನಿ ನೋಡ್ಕೊಂಬರೋಣ ಸ್ನೇಹಿತರೆ.
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದ್ದಾವೆ. ಸೊ
ಕನ್ನಡನ ತೆಲುಗುನ?
ನೋಡಿ ಫ್ರೆಂಡ್ಸ್, ಆನೆ ಮೇಲೆ ಕುಳಿತಿರುವಂತಹ ವಿನಾಯಕ, ಆನೆಯ ಮೇಲೆ, ನವಿಲಿನ ಮೇಲೆ, ಸಿಂಹದ ಮೇಲೆ, ಹಸುಗಳ ಮೇಲೆ ಹಾಗೂ ರೈತರ ಒಂದು ಎತ್ತಿನ ಬಂಡಿಯ ಮೇಲೆ ಇರುವಂತಹ ಗಣೇಶಗಳ ಮೂರ್ತಿಗಳನ್ನು ಇಲ್ಲಿ ನಿಮಗೆ ತೋರ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಸ್ನೇಹಿತರೆ. ಏಕೆಂದರೆ ಇವರು ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ನಿಮಗೆ ತುಂಬ ಕಮ್ಮಿ ಬೆಲೆಗೆ ಕೊಡ್ತಿರುವಂತಹ ಕೊಡ್ತೀವಿ ಅಂತಂದು ಹೇಳಿದ್ದಾರೆ. ಸೊ ಅದರಲ್ಲೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಆದಂತಹ Shashi P C S ಹಾಗೂ ಜಿ ಎಸ್ ಎ ಕನ್ನಡ ಈ ಎರಡು ಯೂಟ್ಯೂಬ್ ಚಾನಲಿಂದ ಸಬ್ಸ್ಕ್ರೈಬ್ ಮಾಡಿರುವಂತಹ ವಿಚಾರವನ್ನು ತಿಳಿಸಿದ್ದೇ ಆದಲ್ಲಿ, ಯೂಟ್ಯೂಬಿಂದ ನೋಡ್ಕೊಂಡು ಬಂದಿದ್ದೀವಿ ಅಂತ ನೀವು ಅವರಿಗೆ ತಿಳಿಸಿದ್ದಾದಲ್ಲಿ ನಿಮಗಿನ್ನೂ ಸುಮಾರು ten percent twenty percent discount ಕೊಡ್ತೀವಿ ಅಂತ ನಮ್ಮ ಹತ್ರ ಹೇಳಿದ್ದಾರೆ. ಹಾಗಾಗಿ ಹೋಗುವ ಮೊದಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮಗೆ ಇಷ್ಟವಾದಂತಹ ಗಣಪತಿಯನ್ನು ಬುಕ್ಕಿಂಗ್ ಮಾಡಿಕೊಂಡು ಗಣಪತಿಗೆ ಹತ್ರ ಹೋಗಿ ನೀವು ವ್ಯವಹಾರ ಮಾಡಿಕೊಂಡು ಗಣಪತಿಯನ್ನು ಬುಕ್ಕಿಂಗ್ ಮಾಡ್ಕೊಬೋದು ಸ್ನೇಹಿತರೆ. ಹಾಗಾಗಿ ಉತ್ತಮವಾಗಿ ಈ ಒಂದು ವಿಡಿಯೋ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ, ಸಂಪೂರ್ಣವಾಗಿ ವೀಕ್ಷಿಸಿ. ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಸಹಿತ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದಿನ ಭಾಗದಲ್ಲಿ ನೋಡ್ಕೊಂಡು ಬರೋಣ ಸ್ನೇಹಿತರೆ.
ಅಣ್ಣವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಗಂಗಾ ಇಲ್ಲಿಗೆ ಬಂದು ನಿಮ್ಗೆ ಯಾವ್ದು ಬೇಕೋ ಅದನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದರೆ ನಿಮ್ಗೆ ಸಾವಿರ ಎರಡು ಸಾವಿರ ಡಿಸ್ಕೌಂಟ್ ಸಿಗುತ್ತೆ. ಪಾವಗಡದಿಂದ ಯಾರ್ಯಾರು ಬರ್ತಿದ್ರೆ, ನಮ್ಮ ಚಳ್ಳಕೆರೆ ತಾಲೂಕಿಂದ ಯಾರ್ಯಾರು ಬರ್ತಿದ್ರೆ ಬೇಡ ಮಾಡಿ. ಅಲ್ಲ ಶಶಿ.
ಕ್ಲಿಯರ್ ಆಗಲ್ಲ. ನೀವು ನಮ್ಮಮ್ಮ ಅಲ್ಲಿ ಮಾಡ್ತಾ ಇರಲ್ಲ, ಅಲ್ಲೇ ಬರ್ರಿ.
ಬ್ರದರ್ ಬರ್ರಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ಹಾಂ, ನಮಸ್ತೆ. ನವೀನ್ ಅಂತ.
ಯಾವ ಊರು ನಿಮ್ಮದು?
ನಮ್ಮದು ಗಂಗಸಾಗರ, ಪಾವಗಡ ತಾಲೂಕು,
ಗಂಗ್ ಪಾವಗಡ ತಾಲೂಕು. ಓಕೆ, ಹೋಬ್ಳಿ ಯಾವ್ದು ಬರುತ್ತೆ?
ವೈನ್ ಹೊಸಕೋಟೆ.
ವೈ ಎನ್ ಹೊಸಕೋಟೆ ಹೋಬಳಿ, ಗಂಗಸಾಗರ. ಸೊ ಒಂದು ಈ ಹಳ್ಳಿಗಾಡಲ್ಲಿ ನಮಗೆ ಗೊತ್ತಿಲ್ಲ ಈ ಗಂಗಸಾಗರದಲ್ಲಿ ಗಣಪತಿ ಮಾಡ್ತಾರೆ ದೊಡ್ಡ ದೊಡ್ಡ ಅಂತದ್ದು ವಿಷಯ ಗೊತ್ತಿರಲಿಲ್ಲ. ಸೊ ಪಾವಗಡ ತಾಲೂಕು ಅವ್ರು ನವೀನ್ ಅಂತ ನಮ್ಮ ಫ್ರೆಂಡು.
ಹ್ಞೂ
ಸೊ ನಮ್ಮದೊಂದು ಫಿಟ್ ಪ್ರಿಂಟಿಂಗ್ ಶಾಪ್ ಇದೆ, ಜರ್ಸಿ ಎಲ್ಲ ಪ್ರಿಂಟಿಂಗ್ ಮಾಡ್ಕೊಡ್ತೀವಿ ಗಣಪತಿ ಜಯಂತಿಗೆ, ವಿನಾಯಕ ಜಯಂತಿ, ನೆಕ್ಸ್ಟು ವಾಲ್ಮೀಕಿ ಜಯಂತಿ, ಅಂಬೇಡ್ಕರ್ ಜಯಂತಿಗೆ, ಕೃಷ್ಣ ಜಯಂತಿಗೆಲ್ಲ ಕೊಡ್ತಾ ಇರ್ತೀವಿ.
ಹ್ಞೂ
ಹಂಗೆ ಪರಿಚಯ ಆಗಿ ಸೊ ನಿನ್ನೆ ಕಾಲ್ ಮಾಡಿದ್ರು, ಹಿಂಗೆ ಟಿ ಶರ್ಟ್ ಬೇಕು ಕೃಷ್ಣ ಜಯಂತಿಗೆ ಅಂದರು.
ಹ್ಞೂ
ನಾನು ಪಾವಗಡದಾಗ ಎಲ್ಲಾರು ಗಣಪತಿ ಮಾಡ್ತಾರಾ ಅಂತ ಕೇಳಿದೆ. ದೊಡ್ಡ ದೊಡ್ಡ ಮಣ್ಣಿಂದ ಮಾಡ್ತಾರೆ, Fibre.
ಎಲ್ಲ ಮಣ್ಣು, paper.
Okay okay. So ಹಂಗಾಗಿ ಪಾವಗಡದಾಗ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಸುಮಾರು ಟೈಮ್ ಹಿಂಗೆ ಅಡ್ಡಾಡಿದ್ವಿ ಪಾವಗಡಕ್ಕೆ, ಆದರೆ ಗೊತ್ತಿಲ್ಲ ಇಷ್ಟು ದೊಡ್ಡ ಗಣಪತಿ ಮಾಡ್ತಾರೆ ಅಂತ.
ಹ್ಞೂ
ಸೊ ನಿಮ್ದು ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಅಮೌಂಟು ಗಣಪತಿ?
ನಮ್ಮದು ಎರಡು ಸಾವಿರದಿಂದ ಹಿಡಿದು ಇಪ್ಪತ್ತು ಸಾವಿರ ತನಕ ಇದೆ.
ಎರಡು ಸಾವಿರದಿಂದ ಹಿಡಿದು ಇಪ್ಪತ್ತು ಸಾವಿರ ತನಕ ಇದೆ.
ಹ್ಞೂ ಮೂರು ಅಡಿಯಿಂದ ಹನ್ನೆರಡು ಅಡಿವರೆಗೂ.
ಹ್ಞೂ, ಮೂರಡಿಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಈ ವರ್ಷ ಏನು ಸ್ಪೆಷಲ್ ಕೊಟ್ಟಿದ್ದಾರೆ ನೀವು ಗಣಪತಿಯಲ್ಲಿ?
ಸ್ಪೆಷಲ್ಲು ರಾಧಾಕೃಷ್ಣ ಇದ್ದಾರೆ, ಅಯೋಧ್ಯೆ ಐತೆ.
ಹಾಂ ಹಾಂ ಅಯೋಧ್ಯೆ ಅಯೋಧ್ಯೆ ಗಣಪತಿ ಎಲ್ಲಿದೆ? ಆ ಕಡೆ ಇದೆಯಾ? ಸ್ಟಾಕ್ ಮಾಡಿದ್ದೀರಾ? ಓಕೆ, ಮತ್ತೆ ಸ್ಪೆಷಲ್ ಅಂದರೆ?
ಸ್ಪೆಷಲ್ಲು ಎಲ್ಲ ರಥದ ಮೇಲಿರೋವು, ಆಮೇಲೆ ಸಾದಾ ಇರೋವು.
ಹಾಂ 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 ಹಾಂ
ಜಾಸ್ತಿ ಲೈಕ್ ಮಾಡೋದು ಸಾದಾ ಇರೋದು.
ಹ್ಞೂ ಹ್ಞೂ
ಗಣೇಶಪ್ಪ ಯಾವ ಥರ ಇರ್ತಾರೋ ಆ ಥರ ಕುಣ್ಸೋಕೆ ಇಷ್ಟಪಡ್ತಾರೆ.
ಹ್ಞೂ ಹಂಗೆ. ಸೊ ಇದು ಈ ಒಂದು ಗಣಪತಿ ಮಾಡೋಕ್ಕೆ ಎಷ್ಟು ದಿನ ಆಗುತ್ತೆ? ಹೇಗೆ ಥರ, ಯಾವ ಥರ, ಹೆಂಗೆ ಇದು?
ಇದು ಒಂದು ದಿವಸ ಮಾಡೋಕ್ಕಂದ್ರೆ ಫಸ್ಟ್ ಮೋಲ್ಡ್ನಾಗ ಎಬ್ಬರ್ಸೋದು ಒಂದು ದಿವಸ ಆಗುತ್ತೆ.
ಹ್ಞೂ ಓಕೆ.
ಮತ್ತು ಅದರ ವರ್ಕು ಕೈ ಇವೆಲ್ಲ ಜಾಯಿಂಟ್ ಇರ್ತವೆ, ಅವೆಲ್ಲ ಮಾಡ್ಬೇಕಂದ್ರೂ ಒಂದು ದಿವಸ ಆಗುತ್ತೆ.
ಹ್ಞೂ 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 ಹ್ಞೂ
ಎಲ್ಲ ಒಂದು ಗೊಂಬೆ ರೆಡಿ ಆಗೋಕ್ಕೆ ಮೂರು ನಾಲ್ಕು ದಿವಸ ಆಗುತ್ತೆ. ಮತ್ತು ಪೇಂಟಿಂಗು ಅದೆಲ್ಲ ಬೇರೆ ಆಗುತ್ತೆ.
ಹೌದಾ? ಹ್ಞೂ. ಸೊ ನೀವು ಎಷ್ಟು ಜನ ಕೆಲಸ ಮಾಡ್ತೀರಿ ಈ ಗಣಪತಿ ವರ್ಕ್ ಮಾಡೋದಕ್ಕೆ?
ನಾವು ನಾಲ್ಕು ಜನ, ನಮ್ಮ ತನ್ ನಮ್ಮಮ್ಮ, ನಮ್ಮಣ್ಣ, ನಾವು ಒಂದಿಬ್ಬರು ಕೂಲಿಯವ್ರು ಬರ್ತಾರೆ.
ನಾಲ್ಕು ಜನ. ಯಾರ್ಯಾರು ಇದ್ದೀರಾ? ಹ್ಞೂ ಹ್ಞೂ ಕೂಲಿಯವ್ರು ಬರ್ತಾರಾ? ಎಷ್ಟು ವರ್ಷದಿಂದ ಈ ಗಣಪತಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀರಿ ನೀವು?
ನಾವು ಇದು ಹದಿನೈದನೇ ವರ್ಷ.
ಓ, ಕಂಟಿನ್ಯೂ. ಸುಮಾರು ಇಷ್ಟೆಷ್ಟು ಐಟಮ್ ಮಾಡ್ತೀರಾ?
ಹ್ಞೂ, ಸಣ್ಣ ಅವಾಗೆಲ್ಲ ಸಣ್ಣವು, ಇವಾಗ ಅದು ಪೇಪರ್ನವು ಅವು ಎಲ್ಲ ಬಂದು ಸ್ವಲ್ಪ ದೊಡ್ಡ ಮಾಡಿ.
ಹಾಂ ಹಾಂ ಹ್ಞೂ ಹದಿನೈದು ವರ್ಷದಿಂದ ಮಾಡ್ತೀನಿ. ನೀವು ಎಲ್ಲಿ ಕಲ್ತಿದ್ರಿ ಇದು ಈ ಥರ ಮಾಡ್ಬೇಕಂಬುದು ಹೆಂಗೆ ಮೈಂಡ್ಸೆಟ್ ಬಂತು ನಿಮಗೆ?
ನಾವು ಕಲಿಯೋಕ್ಕೆ ಹೋಗಿದ್ವಿ.
ಎಲ್ಲಿ?
ನಾವು ನಮ್ಮವರು ನೆಂಟರು ಎಲ್ಲ ಮಾಡ್ತಾರಲ್ಲ, ಅವ್ರ ಹೋಗಿ ಟ್ರೈನಿಂಗ್ ತಗೊಂಡು ಬಂದ್ವಿ.
ಹಾಂ ಹಾಂ ಓ, ಕಲಿತು. ಸೊ ನೀವು ಬಂದು ಆನ್ಲೈನ್ ಮಾಡ್ತೀರಾ. ಸೊ ನಿಮಗೆ ಇಷ್ಟು ಒನ್ ಈ ವರ್ಷ ಮಾಡೋಕ್ಕೆ ಎಷ್ಟು ಅಮೌಂಟ್ ಆಗುತ್ತೆ ನಿಮಗೆ? ಇಷ್ಟು ದೊಡ್ಡ ದೊಡ್ಡ ಗಣಪತಿ ಮಾಡೋಕೆ ಎಷ್ಟು ಖರ್ಚು ಬರುತ್ತೆ ನಿಮಗೆ ಟೋಟಲಿ?
ಅದು ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಅಣ್ಣ.
ಅದು ಐಟಮ್ ಎಲ್ಲ ಬೇಕಾಗುತ್ತಲ್ಲ, ವಾಟರ್ ಪೇಂಟ್ ಅಂತ ಹೇಳಿದ್ರಿ, ವಾಟರ್ ಪೇಂಟ್ ಬೇಕು, ಪೇಪರ್ ಬೇಕು, ಪ್ರತಿಯೊಂದು ಬಟ್ಟೆ ಬೇಕು, ಕಲರ್ ಬೇಕು, ಮಿಂಚು ಬೇಕು, ಈ ಥರದ್ದೆಲ್ಲ ಎಷ್ಟು ಖರ್ಚು ಬರುತ್ತೆ ನಿಮಗೆ?
ಹಾಂ, ವಾಟರ್ ಪೇಂಟೇ ಬೇಕಾದರೆ ನಾವು ಕೊಡು ಪೇಪರು ಸುಮಾರಾಗಿ ಆಗುತ್ತಣ್ಣ.
ಹಾಂ ಹಾಂ
ಅದು ಗೊಂಬೆ ನೋಡಿ ಬೆಲೆ ತಕ್ಕನಾಗೆ ಕೊಡೋರು ಇರಲ್ಲ.
ಹೌದು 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 ಹೌದು
ಇವಾಗ ಹತ್ತು ಸಾವಿರ ಹೇಳಿದ್ರೆ ಐದು ಸಾವಿರ ಕೇಳ್ತಾರೆ.
ಹೌದು ಹೌದು ನಿಜ ನಿಜ ನಿಜ.
ಒಂದು ವ್ಯಾಪಾರನೂ ಇಲ್ಲ ಈ ಸಲ, ಕಮ್ಮಿ ಕಮ್ಮಿ ಇದ್ದರೂ ಹತ್ತು ಸಾವಿರ ಹೇಳಿದ್ರೆ ಐದು ಸಾವಿರ ಕೇಳ್ತಾರೆ.
ಕಮ್ಮಿ ಇದೆಯಾ? ಅಲ್ಲ, ಮಳೆ ಬೆಳೆ ಚೆನ್ನಾಗಿದೆಯಲ್ಲ, ಕಮ್ಮಿ ಇದೆ ಅಂತೀರ? ಹಾಂ ಓಹೋ ಹೋ,
ಅದು ನಮ್ಗೆ ಬೀಳೋದೇ ಹತ್ತು ಸಾವಿರ ಹೇಳಿದ್ವಿ ಅಂದರೆ ಏಳುವರೆ ಸಾವಿರ ಎಂಟು ಸಾವಿರ ಬೀಳುತ್ತೆ.
ಖರ್ಚು ಬರುತ್ತೆ. ಹೌದು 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 ಐದು ಸಾವಿರ ಕೇಳ್ತಾರೆ.
ಅವ್ರು ಐದು ಸಾವಿರ ಕೇಳ್ತಾರೆ. ಅದೇ ಸ್ವಲ್ಪ ಹಾಂ ಸ್ವಲ್ಪ ಕಷ್ಟ ಐತೆ.
ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಇವತ್ತು ಟೋಟಲ್ ಎಷ್ಟು ಗಣಪತಿ ಮಾಡಿದ್ದೀರಾ ಟೋಟಲ್ ಇವತ್ತು? ಸಣ್ಣದಿಂದ ದೊಡ್ಡದವರೆಗೂ ಎಷ್ಟು ಮಾಡಿ ಮಾಡಿದ್ದೀರಾ? ಇನ್ನು ಎಷ್ಟು ಮಾಡಬೇಕು?
ಎಲ್ಲ ಅರವತ್ತೈದು
ಅರವತ್ತಿದ್ದಾವೆ. ಇನ್ನೂ ಮಾಡ್ಬೇಕಂತ ಏನಾದರೂ ಪ್ರಯೋಜನ ಇದೆಯಾ?
ಏನಿಲ್ಲ
ಸೊ ಇದು ಮುಗಿಯೋವರೆಗೂ ನೋಡ್ಕೊಂಡು ಮಾಡಬೇಕು ಅಂತ.
ಅಷ್ಟೇ.
ಇಲ್ಲ, ಚೆನ್ನಾಗಿದೆ ವರ್ಕ್ ಮಾತ್ರ, ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಇದೆಲ್ಲ ತಮಿಳ್ನಾಡಲ್ಲಿ ಜಾಸ್ತಿ ಮಾಡ್ತಾರೆ, ಆಂಧ್ರ ಪ್ರದೇಶ ಜಾಸ್ತಿ ಮಾಡ್ತಾರೆ.
ಹ್ಞೂ, ಆಂಧ್ರ ನಾವು ಅಲ್ಲಿ
ಆ್ಯಕ್ಚುಲಿ ನಮಗೆ ಆಂಧ್ರನೇ ಅಂದ್ಕೊಂಡೆ ನಾನು, ಇದು ಗಂಗಸಾಗರ ಆಂಧ್ರ ಅಂದ್ಕೊಂಡೆ.
ಹ್ಞೂ
ಹಾಂ, ನೆಕ್ಸ್ಟ್ ಬರ್ತಾ ಹೇಳಿದ್ರು ಇಲ್ಲ ಕರ್ನಾಟಕನೇ, ಪಾವಗಡ ತಾಲೂಕು ಅಂದರು. ಸೊ ನೋಡ್ಕೊಂಡು ಬರೋಣ ಹೆಂಗಿದೆ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡಿದರೆ ಈಗ ನಮಗೆಲ್ಲ ತುಮಕೂರು ಡಿಸ್ಟಿಕಲ್ಲಿ ತುಂಬ ಸಬ್ಸ್ಕ್ರೈಬರ್ ಇದ್ದಾರೆ, ಚಳ್ಳಕೆರೆ, ಚಿತ್ರದುರ್ಗ, ಹಿರಿಯೂರು, ನಮ್ಮ ಜಿಲ್ಲೆ ತುಂಬ ಜನ ಇದ್ದಾರೆ. ಔಟ್ ಆಫ್ ತಾಲೂಕರು ಜಿಲ್ಲೆಯವರು ಇದ್ದಾರೆ. ಸೊ ನಮ್ಮ ಗಣಪತಿ ಉತ್ಸವ ಮಾಡೋರಿಗೆ ಹತ್ರದಲ್ಲಿ ಕ್ವಾಲಿಟಿ ಗಣಪತಿ ಸಿಗಬೇಕು, ಹತ್ರ ಇರಬೇಕು, ಬಂದು ಹಾಕೊಂಡು ಹೋಗೋಕ್ಕೂ ಈಸಿ ಆಗಬೇಕು.
ಹ್ಞೂ
ಈಗ ನಮಗೆ ಪರಶುರಾಂಪುರದಿಂದ ಹಿಡಿದು ಅಮರಾಪುರ ಹೋಗ್ತಾರೆ, ಅಮರಾಪುರದಲ್ಲಿ ನಿಮ್ಮ ಹತ್ರ ತೊಗೊಬಂದು ಇಟ್ಕೊಂಡು ಮಾರಿ ತೊಗೊಂಬಂದು ಇಟ್ಕೊಂಡು ಮಾರ್ತಾರೆ.
ಹ್ಞೂ
ಸೊ ಮ್ಯಾನುಫ್ಯಾಕ್ಚರ್ ಯಾರು ಸಿಗ್ತಾ ಇಲ್ಲ ಹತ್ರದಲ್ಲಿ. ಅಲ್ಲಿ ನಮ್ಮ ಪರಶುರಾಂಪುರದಲ್ಲಿ ಮಾಡ್ತಾರೆ ಎಲ್ಲ ಮಣ್ಣಿನ ಗಣಪತಿ ಮನೆಯಲ್ಲೇ ಮಾಡ್ತಾರೆ.
ಪರಶುರಾಂಪುರ ಹಾಕಿದ್ವಿ ಒಂದು ಮೂರು ವರ್ಷ ಕೆಳಗೆ ಅಂಗಡಿ ಹಾಕಿದ್ವಿ.
ಹ್ಞೂ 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 ಹ್ಞೂ
ಅಲ್ಲಿ ಏನು ಹೋಗ್ಲಿಲ್ಲ.
ಇಲ್ಲ, ಅಂಥ ಬಿಸಿನೆಸ್ ಇಲ್ಲ. ಅಮರಾಪುರ ಚೆನ್ನಾಗಿದೆ ಬೇಕಾದ್ರೆ.
ಅದೇ
ಈಗ ನಿಮ್ಗೇನೋ ಹೋಲ್ಸೇಲಾಗೆ ತೊಗೊಂಡೋಗಿ ತೊಗೊಂಡೋಗಿ ಮಾರ್ಕೊಂಬ ಬಂದ್ರೂ ಕೊಡ್ತೀರಿ? ಓಕೆ, ಅವ್ರಿಗೆ ಯಾವ ರಿಟೇಲ್ ಕೊಡ್ತೀರಾ, ಹೇಗೆ ಕೊಡ್ತೀರಾ ಅವ್ರಿಗೂ?
ಇವಾಗ ಹೇಳಿದ್ದೀನಲ್ಲಣ್ಣ, ಇವಾಗ ಹತ್ತು ಸಾವಿರದ್ದು ಐದು ಸಾವಿರ ಕೇಳ್ತಾರಂತ, ನಮ್ಗೆ ಬೀಳೋದು ಏಳು ಏಳುವರೆ ಬೀಳುತ್ತಾ, ಅವ್ರಿಗೆ ಏಳುವರೆ ಹಂಗೆ ಕೊಡ್ತೀವ.
ಹಾಂ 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 ಹ್ಞೂ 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 ಅವರು ಲಾಭ ಇಟ್ಕೊಂಡು ಮಾರ್ಕೊಂಡ್ಲಿ ಅವರು.
ನಮಗೆ ಒಂದು ಐನೂರು ರೂಪಾಯಿ ಬಂದರೆ ಅವ್ರಿಗೆ ಎರಡು ಸಾವಿರ ಸಾವಿರ ಅವ್ರ ಬಾಡಿಗೆ ಇಟ್ಕೊಂಡು ಅವ್ರ ಬಾಡಿಗೆ
ಅಲ್ಲಲ್ಲ, ಅವ್ರು ಎಷ್ಟಕ್ಕನ ಮಾರ್ಕೊಂಡ್ಲಿ. ಸೊ ನಿಮಗೇನು ಮಾಡಿರೋ ಖರ್ಚು ಕೂಲಿ ಸ್ವಲ್ಪ ಲಾಭ ಸಿಕ್ಕರೆ ಸಾಕು, ಆರಾಮ್ಸಾಗಿ ಬಿಟ್ಬಿಡ್ತೀರಾ.
ಹಾಂ ಕೂಲಿ ಸಾಕು.
ಹ್ಞೂ
ಹ್ಞೂ ಅವ್ರು ಬೇಕಾದರೆ ಇವಾಗ ಬಾಡಿಗೆ ಇರುತ್ತೆ, ರೂಮ್ ಬಾಡಿಗೆ ಇರುತ್ತೆ, ಇಳಿಸೋ ಕೂಲಿ ಇರುತ್ತೆ.
ಹೌದು ಹೌದು, ತೊಗೊಂಡೋಗ್ಬೇಕು, ಇಟ್ಕೊಳ್ಬೇಕು. ಹ್ಞೂ ಹ್ಞೂ
ಅವರು ಹದಿನೈದು ದಿವಸ ಇದ್ದು ಮಾಡ್ಕೊಳ್ಳೋರು, ಅವ್ರಿಗೂ ಒಂದು ಸಾವಿರ ಸಿಗುವಂಗೆ ಕೊಡ್ತೀವಿ.
ಹ್ಞೂ ಓಕೆ, ನಮ್ಮ ಯೂಟ್ಯೂಬ್ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದು ಸೊ ಈ ಥರ ಯೂಟ್ಯೂಬಲ್ಲಿ ನೋಡ್ಕೊ ಬಂದ್ವಿ ಅಂತಂದು ಬಂದರೆ ನಮ್ಮ ನಮ್ಮ ಕಡೆಯಿಂದೆಲ್ಲ ಡಿಸ್ಕೌಂಟ್ ಕೊಡ್ತೀರಾ ಅವ್ರಿಗೆ?
ಹ್ಞೂ ಹಾಂ, ಖಂಡಿತ ಕೊಡ್ತೀವಿ.
Okay, thank you. ನೋಡಿ ಫ್ರೆಂಡ್ಸ್, ಇಲ್ಲಿ ಗಂಗಾಸಾಗರದಲ್ಲಿ ಗಣಪತಿ ಮಾಡ್ತಾ ಇದ್ದಾರೆ. ಸೊ ತುಂಬ ಉತ್ತಮವಾಗಿ ವರ್ಕ್ ನಡೀತಿದೆ. ಎಲ್ಲ ವಾಟರ್ ಪೇಂಟ್ ಅಂತ ಹೇಳಿದ್ದಾರೆ ನೋಡಿ.
ಇಲ್ಲಿ ನೋಡಿ,
ಎಸ್, ವಾಟರ್ ಪೇಂಟು, ಎಸ್, ನೀರಲ್ಲಿದೆ. ಎಸ್ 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 ಎಸ್
ನೀರ್ನಾಗ ಹಾಕಿದ್ರು ನೋಡಿ
ಹಾಂ ಹೌದು ಫ್ರೆಂಡ್ಸ್, ಇದು ಎಲ್ಲ ವಾಟರ್ ಪೇಂಟೆ, ನೀರಲ್ಲೇ ತೊಳಿತಾರೆ, ನೀರಲ್ಲೇ ಹಾಕ್ತಿದ್ದಾರೆ.
ನೋಡ್ಕೊಳ್ಳಿ, ನೀರು ಬೇರೆ ಆಗುತ್ತೆ ಗುರು.
ಸೊ ಸೊ thanks. ಬಣ್ಣ ಒಂದು ಕಲರ್ ಚೇಂಜ್ ಆಗುತ್ತೆ ಅಷ್ಟೇ.
ಹ್ಞೂ
ನೋಡಿ, ಇದೆಲ್ಲ ಇದು ಐಟಮ್ ನಾವು ಮ್ಯಾನುಫ್ಯಾಕ್ಚರಿಗೆ ಬಂದಿದ್ದೀವಿ. ಸೊ ಇದು ಲೊಕೇಶನ್ ಕೊಟ್ಟಿರ್ತೀನಿ, ಲೊಕೇಶನ್ ನಿಮಗೆ ಶೇರ್ ಮಾಡ್ತೀನಿ. ಸೊ ಹಂಗಾಗಿ ಗಣಪತಿ ಬಪ್ಪ ಮೋರೆಯ, ಗಣಪತಿ ಬಪ್ಪ ಮೋರೆಯ. ನೋಡಿ ಫ್ರೆಂಡ್ಸ್, ಇವತ್ತು ಗಣಪತಿ ಮ್ಯಾನುಫ್ಯಾಕ್ಚರ್ ಹತ್ರ ಬಂದಿದ್ದೀವಿ. ಸೊ ಎಲ್ಲ ನೀವು ಕೇಳ್ಬೋದು, ನಿಮ್ಗೆ ಹೇಳ್ತೀನಿ ಇದರೊಂದು ಅಡ್ರೆಸ್ಸು, ಲೊಕೇಶನ್ನು, ಅವ್ರ ಹೆಸರು, ಫೋನ್ ನಂಬರು, ಕಾಂಟ್ಯಾಕ್ಟ್ ನಂಬರು, ಎಲ್ಲ ಥರದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ ಸ್ನೇಹಿತರೆ. ಯಾಕಂದರೆ ಇದು ನಮ್ಮ ಕರ್ನಾಟಕದಲ್ಲಿ ಪಾವಗಡ ತಾಲೂಕಲ್ಲಿ ನಡಿ ಇರುವಂತಹ ಒಂದು ಮ್ಯಾನುಫ್ಯಾಕ್ಚರ್ ಆಗಿದೆ. ಅದ್ಭುತವಾಗಿ ಮಾಡ್ತಾ ಇದ್ದಾರೆ ಗಣಪತಿ, ದೊಡ್ಡ ದೊಡ್ಡ ಗಣಪತಿ ನೋಡ್ತಾ ಇರ್ಬೋದು. ಎಷ್ಟೆಲ್ಲ ಚೆನ್ನಾಗಿದೆ ಅಂದರೆ ಅದ್ಭುತವಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಯಾಕೆಂದರೆ ಹಿಂಗೆ ಹಳ್ಳಿಗಾಡಲ್ಲಿ ಈ ಥರ ಒಂದು ದೊಡ್ಡ ದೊಡ್ಡ ಗಣಪತಿ ಮಾಡೋರು ಇದ್ದಾರೆ ಕಲೆಗಾರರು ಅನ್ನೋದ್ರೆ ನನಗೆ ತುಂಬ ಖುಷಿ ಆಯಿತು. ಬನ್ನಿ ಬ್ರದರ್ ಮಾತಾಡಿಸಿ, ಈಗ ಅಮ್ಮವ್ರು ಕೆಲಸ ಮಾಡ್ತಿದ್ದಾರೆ. ಸೊ ಅವ್ರ ಹತ್ರ ಹಿಂಗೆ ಏನು ಅಂತಂದೆಲ್ಲ ಕೇಳ್ಕೊಂಡು ಬರೋಣ. ಯಾಕಂದ್ರೆ ನನಗೆ ತುಂಬ ಇಷ್ಟ ಆಯಿತು. ನಾವು ಚಳ್ಳಕೆರೆ ತಾಲೂಕಿಂದ ಬಂದಿದ್ದೀವಿ ಈ ಒಂದು ಗಣಪತಿ ಮಾಡುವಂತಹ ಒಂದು ಸ್ಥಳಕ್ಕೆ. ಇದು ಗಂಗಾ ಸಾಗರ, ತುಮಕೂರು ಜಿಲ್ಲೆ, ಪಾವಗಡ ತಾಲೂಕು. ಪಾವಗಡ ತಾಲೂಕಿಂದ ಎಷ್ಟು ಕಿಲೋಮೀಟ್ರ್ ಇದು? ಪಾವಗಡದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ? ಹತ್ತು ಕಿಲೋಮೀಟರ್ ಆಗುತ್ತೆ. ಅಯ್ಯೋ, ಇವ್ರು ತೆಲುಗಲ್ಲಿ ಹೇಳ್ತಾರೆ, ಪರವಾಗಿಲ್ಲ, ನಾನು ಕನ್ನಡ ಟ್ರಾನ್ಸ್ಫರ್ ಮಾಡ್ತೀನಿ. ಬೆಟ್ಟ ಬೆಟ್ಟ ಮೇಲೆ ಇದಿದೆ, ಸ್ವಲ್ಪ ಚೆನ್ನಾಗಿದೆ, ಒಳ್ಳೆ ಅಟ್ರಾಕ್ಷನ್ ಇದೆ. ಸೊ ಅಮ್ಮವ್ರು ಇಲ್ಲೆಲ್ಲ ಪೇಂಟಿಂಗ್ ಮಾಡ್ತಿದ್ದಾರೆ, ಲಕ್ಕಿ ಎಲ್ಲ ಹಾಕ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಆಯಿತು. ಬರ್ರಿ ಮಾತಾಡ್ಸೋಣ. ಓಕೆ ಅಮ್ಮ, ನೀವು మీ పేరేం పరಮ್ಮ?
ಗೋವಿಂದಮ್ಮ.
ಗೋವಿಂದಮ್ಮ. ఏ ಊರು మీది?
ಈ ಊರೇ.
ಇದೇ ಊರೇ? ಮತ್ತೆ ಕನ್ನಡ ಬರಲ್ಲ ಅಂತೀರಾ? ఏ ಊರು మీది?
ಅವ್ರು
అనంతపురమా? అవునా? ఏం చేస్తున్నారు మీరు?
ఇదే పనే.
ఇదే పనినా? ఎన్ని సంవత్సరాల నుంచి చేస్తున్నారు ఈ పని?
చెప్తున్నావే.
నువ్వు చెప్పాలా?
చెప్పాలే.
అన్నయ్య చెప్పినాడు అప్పుడే, నువ్వు చెప్పాలా?
పదహైదేళ్ళ.
పదహైదు ನೋಡಿ ವೀಕ್ಷಕರೇ, ಹದಿನೈದು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಸೊ ಗಮ್ಮು, ಆ ಗಮ್ಮಿಗೆ ವಾಟರ್ ಪೇಂಟ್ ಮಿಕ್ಸ್ ಮಾಡ್ಕೊಂಡಿದ್ದಾರೆ ಎಲ್ಲ, ಅದಕ್ಕೆ ಹಂಗೆ ಲಕ್ಕಿ ಬಡಿತಿದ್ದಾರೆ. ಚೆನ್ನಾಗೇ ಕೆಲಸ ಮಾಡ್ತಿದ್ದಾರೆ ಅವರು. ಆಂಧ್ರದವರು ಸ್ವಲ್ಪ ನಾಚಿಕೆ ಸ್ವಭಾವ ಅನಿಸುತ್ತೆ ಗೋವಿಂದಮ್ಮಂದು, ನಕ್ಕೊಂಡು ಮಾತಾಡ್ತಿದ್ದಾರೆ, ಏನು ಮಾಹಿತಿ ಇರಂಗೆ ಕೊಡ್ತಿದ್ದಾರೆ. ಈ ಗಣಪತಿ ಎಷ್ಟು ಕೊಡ್ತೀರಾ? మాట్లాడు. ఈ గణపతి ఎందుకు ఇస్తారు అమ్మ డబ్బులకి? చెప్పమ్మా, నువ్వు చెప్పమ్మా, తెలుగులో చెప్ప, పర్వాలేదు.
చెప్పు నావి కన్నడలో.
చెప్పు, పన్నెండు వేలు
అందాజు పన్నెండు వేలు.
పన్నెండు వేలు.
ఎక్కువ తక్కువ అవుతుందా?
వస్తే అవుతుంది.
ఎక్కువ తక్కువ అవుతుందా?
అవుతుంది అవుతుంది.
మా యూట్యూబ్ ఛానల్ నుంచి సబ్స్క్రైబ్ చేసుకొని వస్తే ఏమైనా డిస్కౌంట్ ఏమైనా ఇస్తారా?
ఇస్తాం, వెయ్యి రెండు వేలు అలా.
డిస్కౌంట్ ఇస్తారంట. సో చూడండి ఫ్రెండ్స్, కొత్తగా ఇక్కడ గణపతిని చేస్తున్నారు. సో అందుకోసము ఇప్పటి నేను ఇక్కడికి వచ్చినాను. పావగడ తాలూకు గంగసాగర్ నుంచి నేను వీడియో తీస్తున్నాను. ఎవరన్నా పెద్ద పెద్ద వినాయకులు కావాలంటే ఇక్కడికి రావచ్చు. మీకు ఈ లొకేషన్, అడ్రస్, ఫోన్ నెంబర్ వేసింటాను. సో మా తలుపులో వస్తే, యూట్యూబ్ ఛానల్ నుంచి వస్తే ఇంకో తక్కువ డిస్కౌంట్ చేసి ఇస్తామని చెప్తున్నారు. అమ్మాయి బ్రదర్, ఇది ఎన్ ఫీట్ నుంచి ఎన్ ఫీట్ వరకు ఉంది ఈ గణపతి? పెద్ద గణపతి ఎంత ఎక్కువ హైట్?
పది అడుగులు.
పది అడుగులు హైట్. అర్బా హెల్ప్ నాలుగున్నర ఐదు.
హెల్ప్ నాలుగున్నర ఐదు.
ఓ ನೋಡಿ ಫ್ರೆಂಡ್ಸ್, ಇವರು ಹತ್ತಡಿ ಎತ್ತರ, ನಾಲ್ಕೂವರೆಯಿಂದ ಐದು ಅಡಿ ಡಿಸ್ಟೆನ್ಸಲ್ಲಿ ಅಗಲ ಮಾಡಿದ್ದಾರೆ. ಅದ್ಭುತವಾಗಿದೆ ಗಣಪತಿ. ನೀವೆಲ್ಲ ಬೆಂಗಳೂರು, ದುರ್ಗ, ತುಮಕೂರು, ದಾವಣಗೆರೆ ಅಂತ ಹೋಗ್ತೀರಾ. ಸೊ ಅವರೆಲ್ಲ ಇಲ್ಲಿಂದ ಕೊಂಡ್ಕೊಂಡೋಗಿ ಮಾರ್ತಾರೆ. ಸೊ ಅವರಿಗೆ ತುಂಬ ಲಾಭ ಇಟ್ಟು ಮಾರ್ತಾರೆ. ಸೊ ಅಲ್ಲಿಗೆ ಹೋಗೋದಕ್ಕಿಂತ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಇದು. ಒಳ್ಳೆ ಕಲೆ ಇದೆ ಇವ್ರ ಹತ್ರ, ಹಳ್ಳಿಗಾಡಲ್ಲಿ ಮಾಡ್ತಿರುವಂತಹ ಒಂದು ಗಣಪತಿ ವಿನಾಯಕ. ಹಂಗಾಗಿ ಇಲ್ಲಿಗೆ ಬಂದ್ಬಿಟ್ಟು ತೊಗೊಂಡೋಗ್ರಿ. ಸೊ ನೀವು ಅಲ್ಲಿ ಕೂಡ ಒಂದು ಲಾಭದ ದುಡ್ಡು ಇವರಿಗೆ ಕೊಡಿ, ಯಾಕಂದರೆ ಇವರೊಂದು ಜೀವನ ನಡೆಯುತ್ತೆ. ಯಾಕಂದರೆ ಇಂಥ ಕಲೆ ಇಟ್ಕೊಂಡು ಈ ರೀತಿ ದೊಡ್ಡ ದೊಡ್ಡ ಗಣಪತಿ ಮಾಡ್ತಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ಅದು ನಮ್ಮ ಕರ್ನಾಟಕದಲ್ಲಿ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಲ್ಲಿರುವಂತಹ ವೈ ಎನ್ ಹೊಸಕೋಟೆ ಹೋಬಳಿಯ ಗಂಗಾಸಾಗರದಲ್ಲಿ. ಓಕೆ ಸರ್, ಸರ್ ಇದು ಗಣಪತಿ ಎಷ್ಟು ಕೊಟ್ಟು ಮಾಡ್ತೀರಾ ನೀವು ಇದನ್ನು? ಟೋಟಲ್ ಅಮೌಂಟ್ ಎಷ್ಟು ಮಾಡ್ಬೋದು ಮಾಡ್ತೀರಾ?
ಇದು ಹದಿನೆಂಟು ಸಾವಿರ ಹೇಳ್ತೀವಿ.
ಡಿಸ್ಕೌಂಟ್ ಕೊಟ್ಟರೆ ಎಷ್ಟು ಡಿಸ್ಕೌಂಟ್ ಮಾಡ್ತೀರಾ?
ಡಿಸ್ ಹೆಚ್ಚು ಕಮ್ಮಿ ಆಗುತ್ತೆ ಅಣ್ಣ.
ಎಷ್ಟು ಡಿಸ್ಕೌಂಟ್ ಕೊಡ್ತೀರಾ? ಅಂದರೆ ಇಲ್ಲಿಗೆ ಬರಬೇಕು, ಗಣಪತಿ ನೋಡಬೇಕು, ವ್ಯವಹಾರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ, ನೋಡಬೇಕು, ಅವ್ರಿಗೂ ಮೆಚ್ಚಬೇಕು, ಹೆಚ್ಚು ಕಮ್ಮಿ ಕೊಡೋದೆ.
ಹಾಂ ಹಾಂ ಹೆಚ್ಚು ಕಮ್ಮಿ ಅಂದರೆ ಕರೆಕ್ಟಾಗಿ ಎಷ್ಟು ಕೊಟ್ಟು ಎಷ್ಟು ಕೊಟ್ಟು ಮಾಡ್ತಿದ್ದಕ್ಕೆ ನೀವು ಅಮೌಂಟು?
ಇವಾಗ ಹದಿನೆಂಟು ಹೇಳಿರ್ತೀವ, ಒಂದೆರಡು ಮೂರು ಸಾವಿರ ಹೆಚ್ಚು ಕಮ್ಮಿ ಕೊಡೋದು.
ಹದಿನೆಂಟು ಹೇಳಿದ್ದೀರಾ. ಓಕೆ, ಹೆಚ್ಚು ಕಮ್ಮಿ ಡಿಸ್ಕೌಂಟಲ್ಲಿ ಕೊಡ್ತೀರಾ. ಓಕೆ. ಹಾಂ, ಇದು ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಅದ್ಭುತವಾಗಿದೆ.
ಆಗೈತೆ
ಹಸು ಸೇಮ್ ಬುಕ್ಕಿಂಗ್ ಆಗಿದೆಯಾ ಮತ್ತೆ ಏನಾದರೂ?
ಆಗೈತೆ, ಬುಕ್ ಆಗೈತೆ.
ಓ ಓಕೆ ಫ್ರೆಂಡ್ಸ್, ಇದಾದ್ರೆ ಸೋಲ್ಡ್ ಔಟು ಬುಕ್ ಆಗಿದೆ.
ವರ್ಕ್ ವರ್ಕ್
ಓಕೆ, ಯಾವ ಊರಿಗಾಗಿದೆ ಇದು?
ಇದು ಇಲ್ಲೇ ಪೊನ್ನ ಸಮುದ್ರ ಅಂತ.
ಇದೇ ಊರಿಗೆ, ಪಣ್ಣ ಸಮುದ್ರ. ಓಕೆ ಓಕೆ, ಇದು ಸೇಮ್ ಬುಕ್ ಆಗಿದೆ, ಇದು ಬುಕ್ ಆಗಿದೆ, ಇದು ಬುಕ್ ಆಗಿದೆ.
ಇದು ಅದು ಸೇಮ್. ಇದು ಬುಕ್ ಆಗೈತೆ.
ಇದೆಷ್ಟು ಬುಕ್ ಆಗಿದೆ?
ಇದು ಹದಿನೆಂಟಿಗೆ.
ಹದಿನೆಂಟು ಸಾವಿರಕ್ಕೆ. ನೋಡಿ ಫ್ರೆಂಡ್ಸ್, ನಾನು ಬುಕ್ಕಿಂಗ್ ಆಗಿಲ್ಲ ಅಂದ್ಕೊಂಡೆ, ಬುಕ್ಕಿಂಗ್ ಆಗ್ಬಿಟ್ಟಿದೆ ಅಂತೆ.
ವರ್ಕ್ ಆಯ್ತಂತ ನಾವು ಪೇಪರ್.
ವರ್ಕ್ ಇದೆ ಅಂತಂದ್ರೆ ಪೇಪರ್ ಹಾಕಿಲ್ಲ, ವರ್ಕ್ ಈ ಥರ ವರ್ಕ್ ಮಾಡಿ ಪೇಪರ್
ಇವಾಗ ವರ್ಕ್ ಇದು ಆಗೈತೆ, ಇವಾಗ ಕಟ್ತಾರೆ.
ಬುಕ್ ಆಗಿದೆ. ಸೊ ಇದಕ್ಕೆ ಯಾವ್ಯಾವ ಬುಕ್ ಆಗಿದ್ದಾವೆ?
ಅದು ಆಗೈತೆ.
ಓಕೆ, ಅದು ಅವೆಲ್ಲ ಬುಕ್ ಆಗಿದ್ದಾವೆ, ಐದು ಆಗಿದೆ.
ಇದು ಈ ಲೈನಾಗ ಐದಾಗವೆ.
ಈ ಕಡೆ ಈ ಕಡೆ ಇವು ಹಾಂ ಇವು ಎಷ್ಟು ಹೇಳ್ತೀರಾ ಅಮೌಂಟು?
ಈ ಕಡೆ ಇದಾವೆ. ಇದು ಹದಿನಾಲ್ಕು ಹೇಳ್ತೀವಿ, ಒಂದು ಹತ್ತು ಹತ್ತು.
ಓಕೆ, ಓ ಪರವಾಗಿಲ್ಲ, ಹತ್ತು ಸಾವಿರ. ನೋಡಿ ಫ್ರೆಂಡ್ಸ್, ಹತ್ತು ಸಾವಿರ ರೂಪಾಯಿ ಘನವಾಗಿ ಬಂದು ಕಣ್ಣು ಮುಚ್ಕೊಂಡು ತೊಗೊಳ್ಬೋದು. ಇದೇ ಸಿಟಿಗೆ ಹೋದರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಸಿಟಿಗೆ ಹೋಯ್ತು ಅಂದರೆ.
ಹ್ಞೂ
ಬನ್ನಿ ಹೇಗೆ. ನೆಕ್ಸ್ಟ್ ಯಾವ ಬುಕ್ ಆಗಿಲ್ಲ?
ಇದು ಆಗಿಲ್ಲ.
ಅದು ಆಗಿಲ್ಲ. ಓಕೆ, ಮೇಲ್ಗಡೆ ವೆಂಕಟೇಶ್ವರ ಸ್ವಾಮಿ. ಓ ನೋಡಿ ಫ್ರೆಂಡ್ಸ್, ಯಾರಿಗೆಲ್ಲ ವೆಂಕಟೇಶ್ವರ ಸ್ವಾಮಿ ಮತ್ತು ನಮಿಲಿ ನವಿಲಿದೆ, ವೆಂಕಟೇಶ್ವರ ಸ್ವಾಮಿ ಇದೆ.
ವೆಂಕಟೇಶ್ವರ ಸ್ವಾಮಿ
ಸೊ ಇದು ಎಷ್ಟು ಹೇಳ್ತೀರಾ?
ಇನ್ನ ಪೇಂಟ್ ಐತಿ ಇದು, ಲಕ್ಕಿ ಎಲ್ಲ ಗೋಲ್ಡ್.
ಇನ್ನು ಪೇಂಟಿಂಗ್ ವರ್ಕ್ ಇದೆ, ಅಂದರೆ ಲಕ್ಕಿ ಎಲ್ಲ ಹಾಕಬೇಕು. ಇದೆಷ್ಟು ಕೊಟ್ಟು ಮಾಡ್ತೀರಾ?
ಇದು ಹದಿನಾರು ಹೇಳ್ತೀವಿ, ಹೆಚ್ಚು ಕಮ್ಮಿ ಒಂದು ಹದಿಮೂರು ಹನ್ನೆರಡು ಆ ಲೆವೆಲ್
ಓಕೆ, ಹೆಚ್ಚು ಕಮ್ಮಿ. ಹ್ಞೂ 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 ಪರವಾಗಿಲ್ಲ. ಮತ್ತೆ ಯಾವ ಬುಕ್ ಆಗಿಲ್ಲ?
ಇವು ಆಗಿಲ್ಲ.
ಬುಕ್ಕಿಂಗ್ ಇದು ಆಗಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಆಲ್ರೆಡಿ ಬುಕ್ಕಿಂಗ್ ಆಗಿದೆ, ಪೇಪರ್ ಕಟ್ಟಿದ್ದಾರೆ. ಇದೆಲ್ಲ ಫುಲ್ಲು ಶೋಲ್ಡ್ ಔಟು. ಸೊ ತುಂಬ ಚೆನ್ನಾಗಿದ್ದಾವೆ. ಇದೇ ಥರ ಗಣಪತಿ ಬೇಕಂದರೆ ಬಂದು ಆರ್ಡರ್ ಕೊಟ್ಟರು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಸರ್ ಇದೆಷ್ಟಕ್ಕಾಗಿದೆ ಸರ್ ಇದು?
ಇದು ಇಪ್ಪತ್ನಾಲ್ಕು ಅಣ್ಣ.
ಇಪ್ಪತ್ನಾಲ್ಕು ಸಾವಿರ. ಎಷ್ಟು ಅಡಿ ಇದೆ ಹೈಟ್ ಇದು?
ಇದು ಹನ್ನೆರಡು ಅಡಿ,
ಹನ್ನೆರಡು ಅಡಿ ಹೈಟು. ಅಗಲ
ಅಗಲ ಒಂದು ಆರೂವರೆ,
ಆರೂವರೆ ಅಗಲ, ಹನ್ನೆರಡು ಅಡಿ ಹೈಟು, ಇಪ್ಪತ್ತು.
ಹನ್ನೆರಡು ಹದಿಮೂರು ಅಡಿ ಬರ್ತದೆ.
ಓಕೆ ಓಕೆ, ಚೆನ್ನಾಗಿದೆ. ಬುಕ್ಕಿಂಗ್ ಆಗಿದೆಯಾ? ಯಾವ ಊರಿಗೆ?
ಇದು ಇಲ್ಲೇ ನಮ್ಮೂರಿಗೆ,
ನಿಮ್ಮೂರಿಗೇನೆ? ಹೌದು, ನಿಮ್ಮೂರೇ ತುಂಬ ಜನ ತಗೊಂಡ್ಬಿಟ್ಟಾರೆ.
ನಮ್ಮೂರಿಗೆ ಐದು ಹೋಗ್ತವೆ.
ನಿಮ್ಮೂರಿಗೆ ಐದು. ಓಕೆ, ಇವೆಲ್ಲ ಬುಕ್ಕಿಂಗ್ಸ್ ಆಗಿದಾವ ಹೇಗೆ?
ಹ್ಞೂ ಇದು ಪಾವಗಡಕ್ಕೆ, ಇದು ಹದಿನೈದುವರೆ,
ಇದು ಪಾಗೋಡ. ಇದು ಎಷ್ಟಕ್ಕಾಗಿದೆ? ಹದಿನೈದುವರೆ. ಆ ಕಡೆ ನೆಕ್ಸ್ಟ್ ಸೂರ್ಯ, ಇದೆಷ್ಟಕ್ಕೆ ಬುಕ್ಕಿಂಗ್ ಆಗಿದೆ?
ಇದು ಹದಿನೆಂಟಿಗೆ,
ಹದಿನೆಂಟು. ಓಕೆ, ಇದು
ಇದು ಆಗೈತಣ್ಣ.
ಓ ಶಿವ ಮೇಲ್ಗಡೆ. ಓಕೆ ಶಿವ, ಹಾಂ ಇದೆಷ್ಟಕ್ಕಾಗಿದೆ?
ಇದು ಇಪ್ಪತ್ತು,
ಇದು ಇಪ್ಪತ್ತು ಸಾವಿರ ಬುಕ್ಕಿಂಗ್. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ದೊಡ್ಡವೆಲ್ಲ ಬುಕ್ಕಿಂಗ್ ಆಗ್ಬಿಟ್ಟಿದೆ ಆಲ್ರೆಡಿ.
ಹನ್ನೆರಡು ಅಡಿ ಬರುತ್ತೆ.
ಅದು ಗೌರಿ ಇದಾಗಿಲ್ವಾ?
ಇದು ಐತೆ, ಇನ್ನೂ ಇಲ್ಲ.
ಓಕೆ ಫ್ರೆಂಡ್ಸ್, ಇದು ಬುಕ್ಕಿಂಗ್ ಆಗಿಲ್ಲ ಅಂತೆ. ಸರ್ ಇದಕ್ಕೆ ಎಷ್ಟು ಕೊಟ್ಟು ಮಾಡ್ತೀರಾ?
ಇದು ಇಪ್ಪತ್ತಾರು ಹೇಳ್ತೀವಿ,
ಇಪ್ಪತ್ತಾರು ಹೇಳಿ. ಎಷ್ಟಕ್ಕೆ ಬರ್ಬೋದು ನೀವು ಡಿಸ್ಕೌಂಟ್ ಆದರೆ?
ಒಂದು ಹತ್ತೊಂಬತ್ತರ ಮೇಲೆ.
ಹತ್ತೊಂಬತ್ತರ ಮೇಲೆ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ಬರ್ತೀರಾ, ಸೊ ಈ ವಿಡಿಯೋ ನೋಡೋರು ಆದಷ್ಟು ಬೇಗ ಬಂದ್ಬಿಟ್ಟು ಬುಕ್ ಮಾಡ್ಕೊಳ್ಳಿ. ಇನ್ನೂ ಚೆನ್ನಾಗಿದೆ. ಗೌರಿ ಮತ್ತು ಗಣೇಶ ಎರಡೂ ಇದೆ, ಚೆನ್ನಾಗಿದೆ, ಅದ್ಭುತವಾಗಿದೆ, ತುಂಬ ಇಷ್ಟ ಆಯಿತು. ಇಲ್ಲಿ ಹಸು ಇದೆ, ಗೌರಮ್ಮ ಇದ್ದಾಳೆ, ಚೆನ್ನಾಗಿದೆ ಗಣಪತಿ. ನೆಕ್ಸ್ಟ್ ರಾಧಾಕೃಷ್ಣ ಅವರು.
ರಾಧಾಕೃಷ್ಣ, ಇವರು ರಾಧಾ ಕೃಷ್ಣ ಟೈಪ್ನಾಗೆ ವಿನಾಯಕ.
ಓ ಕೊಳಲು ಇಟ್ಟಿಲ್ಲ, ಅದಕ್ಕೆ ನನಗೆ ಗೊತ್ತಾಗಿಲ್ಲ. ನೋಡಿ ಫ್ರೆಂಡ್ಸ್, ಇವರು ರಾಧಾ, ಇವರು ಕೃಷ್ಣ. ಅಂದರೆ ಗಣಪತಿ ಕೃಷ್ಣ ನೋಲುವಂತಹ ಗಣಪ, ರಾಧಾಕೃಷ್ಣ ಗಣಪತಿ. ಎಸ್ ನೋಡಿ, ಇದಕ್ಕೆಲ್ಲ ಜಾಸ್ತಿ ಬೇಡಿಕೆ ಇರೋದು ಯಾದವ ವಂಶಸ್ಥರು, ಅಂದರೆ ಗೊಲ್ಲ ಜನಾಂಗದವರು, ಕೃಷ್ಣ ಜನಾಂಗದವರು. ಇದೊಂದು ಬುಕ್ಕಿಂಗ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಸರ್ ಹತ್ತೊಂಬತ್ತು ಸಾವಿರ ಹೇಳ್ತಿದ್ದೀರಾ? ನಮ್ಮ ಯೂಟ್ಯೂಬ್ ಚಾನಲಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡಿಕೊಡಿ. ಇಲ್ಲಿ ಕೊಳ್ಳಲು ಇಟ್ಟರೆ ಹಾಂ ಓಕೆ.
ಇಪ್ಪತ್ತಾರು ಹೇಳ್ತಿದ್ದೀವಿ, ಇಪ್ಪತ್ತಾರು ಹೆಚ್ಚು ಕಮ್ಮಿ ಮಾಡಿ.
ಓ ಇಪ್ಪತ್ತಾರು ಹೇಳಿ, ಪರವಾಗಿಲ್ಲ ಕಣ್ರಿ, ಸುಮ್ಮನೆ ಡಿಸ್ಕೌಂಟ್ ಕೊಡ್ತಾರೆ. ಓಕೆ, ಬುಕ್ಕಿಂಗ್ ಆಗಿದೆ ಅದು? ಅದು ಆಗಿದೆಯಾ?
ಅದು ಇದೈತೆ.
ಅದು ಇದೆಯಾ? ಅದೇ, ಅದು ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇವ್ರ ಹತ್ರ ಎರಡು ಸಾವಿರದಿಂದ ಹಿಡಿದು ಸುಮಾರು ಇಪ್ಪತ್ನಾಲ್ಕು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಬುಕ್ಕಿಂಗ್ ಇದ್ದಾವೆ. ಆಲ್ರೆಡಿ ಬುಕ್ ಆಗಿದ್ದಾವೆ, ಕೆಲವೆಲ್ಲ ಇದ್ದಾವೆ. ಸೊ ಯಾರಿಗೆಲ್ಲ ಬೇಕನ್ನೋರು ಬಂದು ಬುಕ್ಕಿಂಗ್ ಮಾಡ್ಕೋಬೋದು.
ಹ್ಞೂ
ನೋಡಿ, ಇಲ್ಲೆಲ್ಲ ಗ್ರಾಹಕರು ಬಂದು ಎಲ್ಲ ಬುಕ್ಕಿಂಗ್ ಮಾಡ್ಕೊಂತಿದ್ದಾರೆ, ನೋಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ತುಂಬ ಅದ್ಭುತವಾದಂತಹ ಗಣಪತಿಗಳು.
ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಗಣಪತಿಗಳಿದ್ದಾವೆ, ಎಲ್ಲ ಬುಕ್ಕಿಂಗ್ಸ್ ಆಗಿದ್ದಾವೆ, ಕೆಲವೊಂದು ಆಗಿಲ್ಲ. ಸೊ ಯಾರಿಗೆಲ್ಲ ಬೇಕೆನ್ನೋರು, ಓ ಇಲ್ಲಿ ಸಿಂಹ ಬ್ರದರ್ ಇದೆ,
ಐತೆ.
ಬುಕ್ಕಿಂಗ್ ಆಗಿಲ್ಲ. ಸೊ ಎಷ್ಟು ಸಾವಿರ ಹೇಳ್ತೀರಿ ಇದಕ್ಕಾದರೆ?
ಇದು ಇಪ್ಪತ್ತೆರಡು ಹೇಳ್ತಿದ್ದೀವಿ, ಒಂಬತ್ತು ಅಡಿ ಡಿಸ್ಕೌಂಟ್ ಆಗುತ್ತೆ.
ಓಕೆ, ಡಿಸ್ಕೌಂಟ್ ಆಗುತ್ತೆ.
ಹೇಳಿದ ರೇಟಿಗೆ ಕೊಡಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ.
ಒಂಬತ್ತು ಅಡಿ ಐಟ್ ಕೊಡಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ. ಓ ಇದು ಚೆನ್ನಾಗಿದೆ. ಇದೆಷ್ಟು ಸೋಲ್ಡ್ ಔಟ್ ಆಯಿತು?
ಇದು ಸಿರಾ ಪಕ್ಕದಾಗ ಇದೆ, ಯಾವುದು ರಾಂಪುರನೂ ಯಾವುದೋ.
ಹಾಂ ಹಾಂ ಅದು ಆಗಿದೆಯಾ?
ಹೌದು,
ಹಂಗೆ ಇನ್ಯಾವ ಬುಕ್ ಆಗಿಲ್ಲ? ಓ ಇದು ಬುಕ್ ಆಗಿದೆ. ಇದು ಆನೆ, ಆನೆ ಮೇಲಿರುವಂತಹ ಗಣಪ ಚೆನ್ನಾಗಿದೆ. ಬುಕ್ಕಿಂಗ್ ಆಗದೆ ಇರೋವು
ಪೇಪರ್ ಇಲ್ಲ ನೋಡಿ,
ಪೇಪರ್ ಇರೋವೆಲ್ಲ ಬುಕ್ಕಿಂಗ್ ಆಗಿದೆ, ಇವಾಗಿಲ್ವಾ? ಇದೆಷ್ಟು? ಇದು ಚೆನ್ನಾಗಿದೆ, ಸಿಂಪಲ್ ಆಗಿದೆ ಇದನ್ನು. ಅದೆಷ್ಟು ಹೇಳ್ತೀರಾ?
ಅದು ಹದಿನೆಂಟು ಹೇಳ್ತೀವಿ,
ಓಕೆ, ಹದಿನೆಂಟು ಸಾವಿರ ಇದೆ, ಬಂದರೆ ಡಿಸ್ಕೌಂಟ್ ಆಗುತ್ತೆ.
ಡಿಸ್ಕೌಂಟ್ ಆಗುತ್ತೆ. ಹೇಳದ ರೇಟಿಗೆ ಕೊಡಲ್ಲ ಯಾರು, ಅವರು ಕೊಡಲ್ಲ.
ಕೊಡಲ್ಲ ಅಲ್ಲ, ಈ ನೀವು ಹೇಳು ಕೊಡಲ್ಲ, ಅವರು ಕೊಡಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ ವ್ಯವಹಾರ. ಇಲ್ಲಿ ಬಂದರೆ ಒಳ್ಳೆ ವ್ಯವಹಾರ ಆಗುತ್ತೆ.
ಹ್ಮ್ ಹದಿನೆಂಟು ಹೇಳಿದ್ರೆ ಆರು ಕೇಳೋರು ಇದ್ದಾರೆ, ಐದು ಕೇಳೋರು ಇದ್ದಾರೆ, ಕೇಳ್ತಾರಣ್ಣ.
<laughs> ಅಷ್ಟೊಂದು ಅರ್ಧಕ್ಕರ್ಧ ಕೇಳ್ತಾರಾ? ಹಾಂ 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 ಒಂದು ವ್ಯವಹಾರಕ್ಕೆ ಬಂದರೆ ಒಂದು ವ್ಯವಹಾರದಲ್ಲಿ ಸಿಕ್ಕೋಗ್ಬಿಡುತ್ತೆ.
ವ್ಯಾಪಾರಲ್ಲೆಲ್ಲ ಐತೆ. ಹಾ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
Okay, thank you. ಇವ್ರ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಮತ್ತು ಲೊಕೇಶನ್ ಹಾಕಿರ್ತೀನಿ. ಸೊ ಯಾರಿಗೆಲ್ಲ ಬೇಕೇನೋರು ಬೇಗ ಬೇಗ ಬಂದು ಬುಕ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟವಾದಂಥ ಗಣಪತಿ ಸಿಗುತ್ತೆ. ಲೇಟಾಗಿ ಬಂದರೆ ಸೋಲ್ಡ್ ಔಟ್ ಆಗಿರುತ್ತೆ, ಸಿಗೋದಿಲ್ಲ. Thank you for watching.